ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಸೀನಿಯರ್ ಚೇಂಬರ್ ಇಂಟರ್ನ್ಯಾಷನಲ್ ಸ್ನೇಹ ಜ್ಯೋತಿ ರೆಗ್ಯುಲರ್ ಲಯನ್ಸ್ ಅಂತಂದು ಒಂದು ಅದ್ಭುತವಾದ ಒಂದು ಸಂಘಟನೆ. ಅಂದರೆ ಇವರೆಲ್ಲ ರಿಟೈರ್ಡ್ ಗೌರ್ಮೆಂಟ್ ಆಫೀಸರ್ಗಳು. ಇವರೆಲ್ಲರೂ ರಿಟೈರ್ಡ್ ಗೌರ್ಮೆಂಟ್ ಆಫೀಸರ್ಗಳು ಏನು ಮಾಡಿದ್ದಾರೆ, ಒಂದು ಸಂಘ ಕಟ್ಕೊಂಡಿದ್ದಾರೆ ಎಲ್ಲರ ಸ್ನೇಹಿತರು. ಇವರೆಲ್ಲ ಏನು ಮಾಡ್ತಾಯಿದ್ದಾರೆ ಅಂದರೆ, ಈ ವಾರಕ್ಕೊಂದು ದಿವಸ, ತಿಂಗ್ಳಿಗೊಂದು ದಿವಸ ಈ ಥರ ಆಶ್ರಮಗಳಿಗೆ ಹೋಗಿ ಆಶ್ರಮಗಳಲ್ಲಿ ಏನು ಬೇಕು, ಏನು ವ್ಯವಸ್ಥೆ ಬೇಕು ಅಂತಂದೇಳಿ ಕೇಳಿಬಿಟ್ಟು ಅಲ್ಲಿ ಇವತ್ತು ಈ ಆಶ್ರಮಕ್ಕೆ ಕರ್ನಾಟಕ ವಿಶ್ವ ಮಾನವ ಸೇವಾ ಟ್ರಸ್ಟ್ಗೆ ನೋಡಿ ಒಂದು ನೀರಿನ ಪ್ಲ್ಯಾಂಟು ದಾನ ಮಾಡಿದ್ದಾರೆ, ಕೊಟ್ಟಿದ್ದಾರೆ. ಈ ಆಶ್ರಮಕ್ಕೆ ಕುಡಿಯೋಕ್ಕೆ ನೀರಿನ ವ್ಯವಸ್ಥೆ ಇರಲಿಲ್ಲ, ಅದರಿಂದ ಈ ಫಿಲ್ಟ್ರ್ ನೀರಿದ್ದ ಈ ಸಂಘಟನೆಯವರು ಕೊಡಿಸಿದ್ದಾರೆ. ಎಲ್ಲ ಸರ್ಕಾರಿ ಆಫೀಸರ್ಗಳು, ಎಲ್ಲ ರಿಟೈರ್ಡ್ ಆಗಿರೋರು ಈ ಒಂದು ಸಂಘ ಮಾಡ್ಕೊಂಡು ಭಾಳ ಅದ್ಭುತವಾದ ಕಾರ್ಯಗಳನ್ನು ಮಾಡ್ತಾಯಿದ್ದಾರೆ. ತುಂಬ ನೋಡಿ, ನಿಜವಾಗ್ಲೂ ನಾವು ಎಲ್ಲೆಲ್ಲೋ ಹೋಗಿ ಏನೇನೋ ಮಾಡ್ತಾಯಿದ್ದೀವಿ, ಅದರಿಂದ ಈ ಥರನೂ ಮಾಡ್ತಾಯಿದ್ದಾರೆ ಅಂತ ನಿಜವಾಗ್ಲೂ ಗೊತ್ತಿರಲಿಲ್ಲ. ಇವರು ಕಾರ್ಯಕ್ರಮ ಭಾಳ ಅದ್ಭುತವಾಗಿ ಇತ್ತು ಇವತ್ತು. ನಿಜವಾಗ್ಲೂ ಈ ಏನು ಎರಡು ಸಾವಿರದ ಇಪ್ಪತ್ತೈದು ಗಣರಾಜ್ಯೋತ್ಸವ ದಿನ, ಎಪ್ಪತ್ತಾರನೇ ವರ್ಷದ ಗಣರಾಜ್ಯೋತ್ಸವ ದಿನ ಭಾಳ ಒಂದು ಸಂತೋಷದ ದಿನ ಆಯ್ತು ಇವತ್ತು. ನಿಜವಾಗ್ಲೂ ಈ ದಿನ ಒಂದು ಮರೆಯಲಿಕ್ಕೆ ಆಗದಿರ್ತಕ್ಕಂಥ ದಿನ. ಈ ದಿನ ಇಲ್ಲಿ ಈ ವಿಶ್ವ ಕರ್ನಾಟಕ ವಿಶ್ವ ಮಾನವ ಸೇವಾ ಟ್ರಸ್ಟು ಈ ಒಂದು ವೃದ್ಧಾಶ್ರಮದಲ್ಲಿ ಭಾಳ ಅದ್ಭುತವಾದ ಒಂದು ಕಾರ್ಯಕ್ರಮ. ನನಗೂ ನಿಜವಾಗ್ಲೂ ಭಾಳ ಖುಷಿಯಾಯಿತು. ಇಲ್ಲಿ ರಾಷ್ಟ್ರೀಯ ಅಧ್ಯಕ್ಷರು ಕೂಡ ಈ ಕಾರ್ಯಕ್ರಮಕ್ಕೆ ಆಗಮಿಸಿದರು. ಅವರು ಕೂಡ ಬಂದು ಈ ಕಾರ್ಯಕ್ರಮದಲ್ಲೂ ಭಾಗವಹಿಸಿ ಎಲ್ಲ ಏನಿಲ್ಲಿರ್ತಕ್ಕಂಥ ತಂದೆ ತಾಯಿಯಂದ್ರಿಗೆ, ವೃದ್ಧರಿಗೆ ಹಣ್ಣು ಹಂಪಲು ಕೊಟ್ಟರು, ಅವರಿಗೆಲ್ಲ ಬಿಸ್ಕತ್ತು ಚಾಕ್ಲೇಟ್ ಕೊಟ್ಟರು, ಕುಡಿಯೋ ನೀರಿನ ವ್ಯವಸ್ಥೆ ಮಾಡಿಕೊಟ್ರು. ತುಂಬ ಕಾರ್ಯಕ್ರಮ ಚೆನ್ನಾಗಿತ್ತು. ಒಂದು ಆಗಸ್ಟು ಏನಿದು ಜನವರಿ ಇಪ್ಪತ್ತಾರನೇ ತಾರೀಕು ಏನು ಗಣರಾಜ್ಯೋತ್ಸವ ಭಾಳ ಒಂದು ಅದ್ಭುತವಾದ ಕಾರ್ಯಕ್ರಮ. ಇದು ಒಂದು ನಿಜವಾಗ್ಲೂ ಈ ಥರ ಮಾಡ್ತಾರಂತ ಅಂದ್ಕೊಂಡಿರಲಿಲ್ಲ. ಆದರೆ ಈ ಥರದವರು ಕೂಡ ಈ ಏನು ಸರ್ಕಾರಿ ರಿಟೈರ್ಮೆಂಟ್ ಅಧಿಕಾರಿಗಳು ಇದ್ದಾರಲ್ಲ, ನಿಜವಾಗ್ಲೂ ಇವರಿಗೆಲ್ಲ ದೇವರು ಒಳ್ಳೇದು ಮಾಡಲಿ. ಈ ರೀತಿ ಒಳ್ಳೊಳ್ಳೆ ಆಶ್ರಮಗಳಿಗೆ ಅವರೇ ಭೇಟಿ ಕೊಟ್ಟು ಅಲ್ಲಿ ಏನು ಬೇಕು, ಏನು ವ್ಯವಸ್ಥೆ ಬೇಕು, ಈ ಥರ ಮಾಡೋದು ತುಂಬ ಕಡಿಮೆ. ಆದರೆ ಇವರು ಮಾಡ್ತಾಯಿದ್ದಾರೆ. ಇವರೆಲ್ಲರಿಗೂ, ಇವರೆಲ್ಲ ಅಧಿಕಾರಿಗಳಿಗೂ, ಈ ಸಂಘಟನೆಯ ಎಲ್ಲ ಸದಸ್ಯರಿಗೂ ಒಳ್ಳೆಯದಾಗಲಿ ಅಂತ ನಾನು ಆ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾಯಿದ್ದೀನಿ. ನನಗೆ ನಿಜವಾಗ್ಲೂ ಈ ಥರ ಇಲ್ಲಿ ಕಾರ್ಯಕ್ರಮ ಮಾಡ್ತಾರೆ ಅಂದ್ಕೊಂಡಿರಲಿಲ್ಲ. ನಾನು ಕೂಡ ಇವತ್ತು ಈ ಕರ್ನಾಟಕ ವಿಶ್ವ ಮಾನವ ಸೇವಾ ಟ್ರಸ್ಟ್ ಈ ಆಶ್ರಮಕ್ಕೆ ನಾನು ಪ್ರತಿ ಸತಿ ನಾನು ರಜೆ ಇದ್ದಾಗ ಅಲ್ಲಿ ಹೋಗ್ತಾ ಇರ್ತೀನಿ, ಈ ಆಶ್ರಮನ ನೋಡ್ತಾ ಇರ್ತೀನಿ. ಯಾಕಂದರೆ ನಾನು ಎಲ್ಲಿಗೂ ಜಾಸ್ತಿ ಹೋಗಲ್ಲ. ಆದರೆ ಈ ಆಶ್ರಮದಲ್ಲಿ ಅಲ್ಲಿರ್ತಕ್ಕಂಥ ಏನು ವಯಸ್ಸಾದವರು ನಿಜವಾಗ್ಲೂ ಎಲ್ಲರೂ ಇದ್ದರೂ ಕೂಡ ಅಪ್ ಮಕ್ಕಳಿದ್ದರೂ ಕೂಡ ಮೊಮ್ಮಕ್ಕಳಿದ್ದರೂ ಕೂಡ ಇವತ್ತು ಯಾರೂ ಇಲ್ಲದ ಥರ ಈ ಆಶ್ರಮದಲ್ಲಿದ್ದಾರೆ. ನನಗೆ ಅವ್ರ ಹತ್ರ ಒಂದು ಮಾತಾಡ್ಸೋದು, ಅವ್ರ ಹತ್ರ ಅಲ್ಲಿ ಆಟ ಆಡೋದು ನನಗೆ ತುಂಬ ಇಷ್ಟ ಆಗುತ್ತೆ. ಅದರಿಂದ ಈ ಈ ಆಶ್ರಮಗಳಂದ್ರೆ ನನಗೆ ಭಾಳ ಇಷ್ಟ. ಇವತ್ತು ನಾನು ಏನು ಕಾರ್ಯಕ್ರಮ ಇರಲ್ಲ ಅಂತ ಹೋಗಿದ್ದೆ, ಆದರೆ ಇದು ನಿಜವಾಗ್ಲೂ ನನಗೊಂದು ನೋಡಿ, ಇವರು ರಾಷ್ಟ್ರೀಯ ಅಧ್ಯಕ್ಷರು, ಇವರು ಉಡುಪಿಯವರು, ಈ ಸಂಘದ ರಾಷ್ಟ್ರೀಯ ಅಧ್ಯಕ್ಷರು. ಇವರು ಭಾಳ ಅದ್ಭುತವಾಗಿ ಮಾಡ್ಕೊಂಡಿದ್ದಾರೆ. ಇಂಥ ಕಾರ್ಯಕ್ರಮಗಳನ್ನು ಇವರು ಇನ್ನೂ ಹೆಚ್ಚೆಚ್ಚು ಮಾಡಲಿ ಅಂತಂದೇಳಿ ನಾನು ಕೇಳ್ಕೊತಾ ಇದ್ದೀನಿ. ಇವರಿಗೆಲ್ಲ ಭಗವಂತ ಒಳ್ಳೇದು ಮಾಡಲಿ. ಈ ಥರ ಮಾಡೋರು ಕಡಿಮೆ, ಈ ಥರ ಮಾಡೋರು ಇದ್ದಾರೆ ಅಂತ ನಿಜವಾಗ್ಲೂ ಅದು ಸಿಗೋದು ಎಲ್ಲಪ್ಪ ಅಂದರೆ ಅದು ನಮ್ಮ ಭಾರತ ದೇಶದಲ್ಲಿ, ಅತಿ ಹೆಚ್ಚು ನಮ್ಮ ಕರ್ನಾಟಕದಲ್ಲಿ. ಈ ಸಂಘಟನೆ ಇವಾಗ ತಮಿಳ್ನಾಡಲ್ಲಿ, ಆಂಧ್ರದಲ್ಲಿ, ಕೇರಳದಲ್ಲಿ ಕೂಡ ಇವರು ಈ ಥರ ಮಾಡ್ತಾಯಿದ್ದಾರೆ. ಈ ಇವರ ಇವರ ಕಾರ್ಯಕ್ರಮಗಳನ್ನು ನೋಡಿ ಬೇರೆ ರಾಜ್ಯದವರು ಕೂಡ ನಾವು ಮಾಡ್ತೀವಿ ಅಂತಂದೇಳಿ ಈ ಸರ್ಕಾರಿ ಏನು ಸೆಂಟ್ರಲ್ ಗೌರ್ಮೆಂಟ್ ಸರ್ಕಾರಿ ಅಧಿಕಾರಿಗಳು ಇರ್ಬೋದು, ರಾಜ್ಯ ಸರ್ಕಾರದ ಅಧಿಕಾರಿಗಳು ಇರ್ಬೋದು, ಇವರೆಲ್ಲ ಒಟ್ಟಿಗೆ ಸೇರ್ಕೊಂಡು ಇಂಥ ಕಾರ್ಯಕ್ರಮಗಳು ಮಾಡ್ತಾಯಿದ್ದಾರೆ. ಇವರಿಗೆಲ್ಲ ಒಳ್ಳೇದಾಗಲಿ. ನೋಡಿ, ಇವರೆಲ್ಲ ಧಾರಾವಾಹಿಯರು ಕೂಡ ಬಂದಿದ್ದಾರೆ. ತುಂಬ ಖುಷಿ ಆಯಿತು ನಿಜವಾಗ್ಲೂ. ಈ ಒಂದು ಎಲ್ಲೆಲ್ಲೋ ಹೋಗಿ ಏನೇನೋ ಮಾಡ್ತಾರೆ ಗಣರಾಜ್ಯೋತ್ಸವ ದಿನ. ಆದರೆ ನನಗಂತೂ ಭಾಳ ಈ ಆಶ್ರಮಕ್ಕೆ ಇವತ್ತು ಬಂದಿದ್ದಿ ನಿಜವಾಗ್ಲೂ ಸುಮ್ಮನೆ ಮನ್ಯಾಗ ಟೈಮ್ ವೇಸ್ಟ್ ಮಾಡೋ ಬದಲು ಈ ಥರ ಬಂದದಕ್ಕೆ ಭಾಳ ಖುಷಿ ಆಯಿತು ನಿಜವಾಗ್ಲೂ. ನೋಡಿ, ಇವರೆಲ್ಲ ರಾಷ್ಟ್ರೀಯ ಅಧ್ಯಕ್ಷರು. ಈ ಎಲ್ಲರಿಗೂ ವಯಸ್ಸಾದವರಿಗೆ ಹಣ್ಣುಗಳನ್ನು ಕೊಡ್ತಾರೆ, ಚಾಕ್ಲೇಟ್ಗಳು ತಂದಿದ್ದರು. ಅವರೆಲ್ಲ ಪಾಪ ಏನು ಬೇಕು ಅಂತ ಕೇಳಿದರೆ ನಮಗೆ ಚಾಕ್ಲೇಟು ಬಿಸ್ಕತ್ತು ಬೇಕು ಅಂತ ಹೇಳಿದರು. ಅದನ್ನು ಕೂಡ ತಗೊಂಬಂದು ಕೊಟ್ಟರು. ನೋಡಿ, ಇವರು ಧಾರಾವಾಹಿಯರು, ನಟಿಯರು ಇಬ್ಬರು ಅಕ್ಕ ತಂಗಿಯವರು, ನಿಶ್ಚಿತ ಗೌಡ ಮತ್ತು ಅಕ್ಷತಾ ಗೌಡ. ಇವರು ಕೂಡ ಒಂದು ಕಾರ್ಯಕ್ರಮ, ಅವರು ಒಂದು ಯೋಗಾಸನ ಹೇಳಕ್ಕೆ ಬಂದಿದ್ದರು, ಯೋಗ ಹೇಳ್ಕೊಡಕ್ಕೆ ಬಂದಿದ್ದರು. ತುಂಬ ಚೆನ್ನಾಗಿ ಹೇಳ್ಕೊಟ್ರು ಅವರು ಕೂಡ. ಭಾಳ ಚೆನ್ನಾಗಿತ್ತು ಇವತ್ತಿನ ಕಾರ್ಯಕ್ರಮ. ಎಪ್ಪತ್ತಾರನೇ ವರ್ಷದ ಈ ಒಂದು ಗಣರಾಜ್ಯೋತ್ಸವದ ಕಾರ್ಯಕ್ರಮ ತುಂಬ ತುಂಬ ಚೆನ್ನಾಗಿತ್ತು. ಈ ಕರ್ನಾಟಕ ವಿಶ್ವ ಮಾನವ ಸೇವಾ ಟ್ರಸ್ಟ್ ಒಂದು ವೃದ್ಧಾಶ್ರಮದಲ್ಲಿ ತುಂಬ ಚೆನ್ನಾಗಿತ್ತು, ತುಂಬ ಚೆನ್ನಾಗಿ ಮಾಡಿದರು. ನನಗೂ ಹೋಗಿದ್ದಕ್ಕೂ ಸಾರ್ಥಕ ಆಯಿತು. ಸುಮ್ಮನೆ ಮನೇಲಿ ಟೈಮ್ ವೇಸ್ಟ್ ಮಾಡ್ತಿದ್ದೆ ಇದ್ಕೊಂಡು. ಆದರೆ ನಾನು ರಜದ ದಿನ ಜಾಸ್ತಿ ಆ ದೇವಸ್ಥಾನ ಈ ದೇವಸ್ಥಾನ ಸುತ್ತಾಡೋಕೆ ಹೋಗಲ್ಲ. ನಾನು ಇಂಥ ನನಗಿಷ್ಟ ಆಶ್ರಮ ಯಾವ್ದು ಇಷ್ಟ ಆಗುತ್ತೋ ಆ ಆಶ್ರಮದಲ್ಲಿ ಹೋಗಿ ಆ ಮುದುಕ್ ಆ ವೃದ್ಧರ ಹತ್ರ ಕಾಲ ಕಳೆದು ಬರ್ತೀನಿ. ಅವ್ರು ಎಷ್ಟು ಚೆನ್ನಾಗಿ ಮಾತಾಡ್ತಾರೆ. ನೀವು ಕೂಡ ಒಂದ್ಸರಿ ಭೇಟಿ ಕೊಡಿ ಅಂತ ಕೇಳ್ಕೊತಾ ಇದ್ದೀನಿ. ನಮಸ್ಕಾರ ಎಲ್ಲರಿಗೂ.